ಬೆಂಗಳೂರಿನ ಕಳಪೆ ಶಿಕ್ಷಣ ಸಂಸ್ಥೆಯ ಜೆಎಸ್ ಪಿಯು ಕಾಲೇಜಿಗೆ ಶಾಲಾ ಶಿಕ್ಷಣ ಇಲಾಖೆಯಿಂದ ನೋಟಿಸ್. ಮಲ್ಲತ್ತಹಳ್ಳಿಯ ಜೆಎಸ್ ಪಿಯು ಕಾಲೇಜಿನಲ್ಲಿ ಮಕ್ಕಳಿಗಿಲ್ಲ ಭವಿಷ್ಯ, ಹಣ ಮಾಡಲೆಂದೇ ಹುಟ್ಟಿಕೊಂಡ ಜೆಎಸ್ ಪಿಯು ಕಾಲೇಜ್. ನಾಗರಬಾವಿ ಸುತ್ತಮುತ್ತಲು, ಮಲ್ಲತ್ತಹಳ್ಳಿ ಸುತ್ತಮುತ್ತಲು ಇರುವಂತಹ ಪೋಷಕರು ದಯವಿಟ್ಟು ಈ ಪಿ ಯು ಕಾಲೇಜ್ ಏನಿದೆ, J S P U college ಏನಿದೆ, ಜಯರಾಮ್ ಶೆಟ್ಟಿಯ ಕಾಲೇಜ್ ಏನಿದೆ, ಈ ಕಾಲೇಜಿಗೆ ನಿಮ್ಮ ಮಕ್ಕಳನ್ನ ಸೇರಿಸಬೇಡಿ, ದಯವಿಟ್ಟು ಸೇರಿಸಬೇಡಿ. ಈಗಾಗಲೇ ಈ ಕಾಲೇಜಿಗೆ ನೋಟಿಸ್ ಕೊಡಲಾಗಿದೆ ಪದವಿ ಪೂರ್ವ ಶಿಕ್ಷಣ ಇಲಾಖೆಯಿಂದ. ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ನಿರ್ದೇಶಕರು ನೋಟಿಸ್ ಕೊಟ್ಟಿದ್ದಾರೆ. ಮಕ್ಕಳಿಗೆ ಸರಿಯಾಗಿ ಆಂತರಿಕ ಅಂಕಗಳನ್ನ ಹಾಕದೇ ಇರೋ ವಿಚಾರಕ್ಕೆ ಇಲ್ಲಿನ ಕಾಲೇಜಿಗೆ ನೋಟಿಸ್ ಕೊಟ್ಟಿದ್ದಾರೆ. ಆ ನೋಟಿಸ್ ನನ್ನ ಕೈಯಲ್ಲಿದೆ. ಈ ಕಾಲೇಜಿನ ವ್ಯವಸ್ಥೆ ಏನಿದೆಯಲ್ಲ, ಪ್ರಾಂಶುಪಾಲರು ಮತ್ತು ಲೆಕ್ಚರರ್ಗಳು ಮಕ್ಕಳಿಂದ ದುಡ್ಡು ಮಾಡಕ್ಕೆ ಹೊರಟಿರುವಂಥ ಒಂದು ದಂಧೆ. ಈ ಆಂತರಿಕ ಅಂಕಗಳು ಏನಿದೆಯಲ್ಲ, ಪ್ರಾಕ್ಟಿಕಲ್ಲು, ಇಂಟರ್ನಲ್ ಮಾರ್ಕ್ ಕೊಡುವಂಥದ್ದು, ಇದರಲ್ಲೊಂದು ಮಾಫಿಯಾ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಜೆ ಎಸ್ ಪಿ ಕಾಲೇಜನ್ನು ಪರವಾನಗಿಯನ್ನು ರದ್ದು ಮಾಡಬೇಕಂತೇಳಿ ಈ ಮೂಲಕ ನಾವು ಪದವಿ ಪೂರ್ವ ಶಿಕ್ಷಣ ಇಲಾಖೆಯಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ. ಮಕ್ಕಳು ಹೌದು, ಹಾಗಾದ್ರೆ ಈ ಕಾಲೇಜಿನ ಮಾನ್ಯತೆ ರದ್ದಾದ್ರೆ ಅಲ್ಲಿ ಓದ್ತಾ ಇರೋ ಮಕ್ಕಳೇನಾಗಬೇಕು? ಕೂಡಲೇ ಆದಷ್ಟು ಬೇಗ ಜೆ ಎಸ್ ಪಿ ಯು ಕಾಲೇಜಿನಲ್ಲಿ ಓದ್ತಾ ಇರೋಂಥ ಮಕ್ಕಳ ಪೋಷಕರು ಅಲ್ಲಿ ತಮ್ಮ ಮಕ್ಕಳ ಟಿ ಸಿಯನ್ನು ತೆಗೆದುಕೊಂಡು ಬೇರೆ ಚೆನ್ನಾಗಿರುವಂಥದ್ದು, ಲೀಗಲ್ ಆಗಿರುವಂಥ ಕಾಲೇಜಿಗೆ ದಯವಿಟ್ಟು ಸೇರಿಸಿ. ಸಬ್ಜೆಕ್ಟ್ ಟೀಚರು, ಪ್ರಾಂಶುಪಾಲರು ಲಂಚವನ್ನು ತಗೊಳ್ತಾರೆ. ಲಂಚ ಕೊಡದೇ ಇದ್ರೆ ಸಮರ್ಪಕವಾದ ಆಂತರಿಕ ಪರೀಕ್ಷೆಗಳನ್ನ ಅಂಕಗಳನ್ನ ಹಾಕೋದಿಲ್ಲ. ಅವರು ಪರೀಕ್ಷೆಗೆ ಅಟೆಂಡ್ ಆದರೂ ಕೂಡ ಹಾಜರಾತಿಯನ್ನು ಹಾಕೋದಿಲ್ಲ. ಇಲ್ಲ ನೀವು ಬಂದಿಲ್ಲ ಹಾಕೋದಿಲ್ಲ ಅಂತ ಹೇಳ್ತಾರೆ. ಕೊನೆಗೆ ಏನ್ ಮಾಡ್ತಾರೆ, ಇಷ್ಟು ಬಂದಿಲ್ಲ ಇಷ್ಟು ಫೀಸ್ ಕಟ್ರಿ, ಫೀಸು ಅಂತ ಲಂಚವನ್ನ ಫೀಸ್ ರೂಪದಲ್ಲಿ ಕೇಳುವಂಥದ್ದು. ಹೀಗಾಗಿ ಈ ವಿದ್ಯಾಸಂಸ್ಥೆ ಥರ್ಡ್ ಕ್ಲಾಸ್ ವಿದ್ಯಾಸಂಸ್ಥೆ ಅಂತ ನಾವು ಹೇಳ್ತಾ ಇದ್ವಿ. ಎಜುಕೇಶನ್ ಹೋಗ್ಲಿ, ಮಕ್ಕಳಿಗೆ ಪಾಠ ಮಾಡ್ತಾರೆ ನ್ಯಾಯವಾಗಿ, ಅದು ಮಾಡೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಇದೊಂದು ಥರ್ಡ್ ಕ್ಲಾಸ್ ವಿದ್ಯಾಸಂಸ್ಥೆ. ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತೆ ಮಾಡದಂತಹ ಥರ್ಡ್ ಕ್ಲಾಸ್ ವಿದ್ಯಾಸಂಸ್ಥೆ ಅಂದ್ರೆ ಮಲ್ಲತ್ತಹಳ್ಳಿಯಲ್ಲಿರುವಂತಹ J S P U college. ಇದರ ಮಾಲೀಕರಾದಂಥವರು ಜಯರಾಮ್ ಶೆಟ್ಟಿ, ಪ್ರಾಂಶುಪಾಲರು ವಿಜಯಲಕ್ಷ್ಮಿ. ಮಕ್ಕಳ ಭವಿಷ್ಯದ ಬಗ್ಗೆ ಇವರಿಗೆ ಚಿಂತೆ ಇಲ್ಲ, ಹಣ ಮಾಡೋದು ಒಂದೇ ಉದ್ದೇಶ.
ನ್ಯಾಯವಾಗಿ ಈ ವರ್ಷ ಇದ್ದಂಥ ಟೀಚರ್ಗಳು ಬರೋ ವರ್ಷ ಇರೋದಿಲ್ಲ ಅಂದ್ರೆ ಏನು ಅರ್ಥ ಮಾಡ್ಕೊಳ್ಳಿ. ಕಾಲೇಜು ಪ್ರಾರಂಭವಾಗದ ದಿನದಿಂದ ನ್ಯಾಯವಾಗಿ ಮಕ್ಕಳಿಗೆ ಒಂದು ವರ್ಷ ಪೂರ್ಣ ಪ್ರಮಾಣದಲ್ಲಿ ಇದ್ದು ಅವರಿಗೆ ಪಾಠ ಮಾಡಿದಂಥ ಟೀಚರ್ಗಳು ಯಾರೂ ಇಲ್ಲ ಅಲ್ಲಿ. ಈಗ ಅಲ್ಲಿ ಪದವಿ ಶಿಕ್ಷಣ ಸಂಸ್ಥೆಯನ್ನು ಹುಟ್ಟಾಕ್ತಾ ಇದ್ದಾರೆ. ಅಲ್ಲಿರೋ ಬಿಲ್ಡಿಂಗ್ ಕೂಡ ಇಲ್ಲಿಗಲ್ ಆಗಿದೆ ಅನ್ನೋ ತಿಳಿದು ಬರ್ತಾ ಇದೆ. ದ್ವಿತೀಯ ಪಿ ಯು ಪರಿ ಪಿ ಯು ಸಿ ಪರೀಕ್ಷೆಯಲ್ಲಿ ಸಮರ್ಪಕವಾಗಿ ಇಂಟರ್ನಲ್ ಮಾರ್ಕ್ ಕೊಡ್ತಾರ? ಅದೂ ಕೊಡೋದಿಲ್ಲ. ಅದನ್ನು ಕೊಡಬೇಕಾದ್ರೂ ಕೂಡ ಅವ್ರಿಗೆ ಬಕ್ಷಿಸ್ ಕೊಡಬೇಕು, ಲಂಚ ಕೊಡಬೇಕು. ಅದನ್ನ ಆ ಕಾಲೇಜಿನ ಉಪನ್ಯಾಸಕರಿಂದ ಮಕ್ಕಳಿಗೆ ಹೇಳಿ ಕಳಿಸ್ತಾರೆ. ಸ್ನೇಹಿತರೆ ನಮಸ್ಕಾರ. ಇವತ್ತಿನ ವಿಶೇಷ ವರದಿ ಏನಪ್ಪಾ ಅಂದ್ರೆ, ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿರುವಂತಹ ಒಂದು ಥರ್ಡ್ ಕ್ಲಾಸ್ ವಿದ್ಯಾಸಂಸ್ಥೆಯ ಬಗ್ಗೆ ವರದಿಯನ್ನು ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಯಾಕಪ್ಪ ಈ ವಿದ್ಯಾಸಂಸ್ಥೆನ ಥರ್ಡ್ ಕ್ಲಾಸ್ ವಿದ್ಯಾಸಂಸ್ಥೆ ಅಂತೀವಿ ಅಂದರೆ, ಈಗ ನೋಡಿ, ವಿದ್ಯಾರ್ಥಿಗಳಿಗೆ ಪಾಸ್ ಆದಾಗ, ಉತ್ತೀರ್ಣರಾದಾಗ first class, second class, third class ಅಂತ ಒಂದು ಶ್ರೇಣಿಗಳನ್ನು ಕೊಡ್ತಾರೆ. ಅದೇ ಥರನೇ ಈ ವಿದ್ಯಾಸಂಸ್ಥೆಯನ್ನು ನಾನು ಥರ್ಡ್ ಕ್ಲಾಸ್ ವಿದ್ಯಾಸಂಸ್ಥೆ ಅಂತ ಕೊಡ್ತೀನಿ. ಯಾಕಂದರೆ ಈ ವಿದ್ಯಾಸಂಸ್ಥೆ ಇರೋದೇ ಹಣ ಮಾಡಲಿಕ್ಕೆ. ಈ ವಿದ್ಯಾಸಂಸ್ಥೆಯ ಮಾಲೀಕರಾದಂಥವರು ಹಣ ಮಾಡಲಿಕ್ಕೆ ಬೆಂಗಳೂರಿಗೆ ಬಂದಿರುವಂಥದ್ದು, ಕೋಟ್ಯಾಂತರ ರೂಪಾಯಿ ಹಣ ಮಾಡುವಂಥದ್ದು. ಅಲ್ಲಿರುವಂಥ ಪ್ರಾಂಶುಪಾಲರು ಕೂಡ ಅಷ್ಟೇ ಹಣ ಮಾಡಲಿಕ್ಕೆ ಬಂದಿರುವಂಥದ್ದು. ಇವರಿಗೆ ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತೆ ಇಲ್ಲ. ಮಕ್ಕಳ ಪೋಷಕರಿಂದ ಎಷ್ಟು ಹಣ ಬರುತ್ತೆ ಅಷ್ಟನ್ನು ಚೆನ್ನಾಗಿ ಪೀಕುವಂಥದ್ದು. ಹಾಗಾದರೆ ಈ ವಿದ್ಯಾಸಂಸ್ಥೆ ಯಾವುದು, ಎಲ್ಲಿದೆ? ಅದು ನಮ್ಮ ರಾಜಧಾನಿ ಬೆಂಗಳೂರಿನ ನಾಗರಬಾವಿ ಸಮೀಪದ ಮಲ್ಲತ್ತಹಳ್ಳಿಯಲ್ಲಿದೆ. ಆ ಕಾಲೇಜಿನ ಹೆಸರು J S P U college. ಅದರ ಮಾಲೀಕರು ಬಂದು ಜಯರಾಮ್ ಶೆಟ್ಟಿ. ಆ ಕಾಲೇಜಿನ ಪ್ರಿನ್ಸಿಪಾಲರು ಬಂದು ವಿಜಯಲಕ್ಷ್ಮಿ ಅಂತ. ಈ ವಿಜಯಲಕ್ಷ್ಮಿ ಮಾತಾಯಿ ಬಂದು ಬಹಳ ಉಡಾಪೆ ಮಾಡುವಂತಹ ಪ್ರಾಂಶುಪಾಲರು. ಅವ್ರದ್ದು ಏನಿದ್ರು ಮಾಲೀಕರಾದಂಥ ಜಯರಾಮ್ ಶೆಟ್ಟರನ್ನ ಮೆಚ್ಚುವಂಥದ್ದು, ಅವರಿಗೆ ಹಣವನ್ನು ಕೊಡಿಸುವಂಥದ್ದು. ಅಂದರೆ ಯಾವ ರೀತಿ, ಕಡಿಮೆ ಮಾರ್ಕ್ಸ್ ತಗೊಂಡವರಿಗೆ ಜಾಸ್ತಿ ಫೀಸು, ಹೆಚ್ಚು ಮಾರ್ಕ್ಸ್ ತಗೊಂಡವರಿಗೆ ಸ್ವಲ್ಪ ಕನ್ಸೆಷನ್ ಕೊಟ್ಟು ಹಾಗೆ ನಾಟಕ ಆಡುವಂಥದ್ದು, ಒಂಥರ ಡ್ರಾಮಾ ಆರ್ಟಿಸ್ಟ್ ಅಂತ ಹೇಳ್ಬೋದು. ಯಾಕಂದರೆ ನಮ್ಮ ಒಂದು ಹುಡುಗನ ಅಡ್ಮಿಷನ್ ಸಂದರ್ಭದಲ್ಲೂ ಕೂಡ ಹೀಗೆ ಮಾಡಿರುವಂಥದ್ದು. ಜಾಸ್ತಿ ನಾವು ಭಾಳಷ್ಟು ಜನ ನಾವೇ ಅಡ್ಮಿಷನ್ ಹೋದಾಗ ನೋಡಿದ್ದೀವಿ. ಈ ಕುರಿತಂತೆ ನಾವು ಸ್ಪ್ರಿಂಗ್ ಆಪರೇಷನ್ ಮಾಡಿದಾಗ ಕೂಡ ನಮ್ಮ ಗಮನಕ್ಕೆ ಬಂದಿದೆ. ಅದಕ್ಕೆ ಸಂಬಂಧಪಟ್ಟ ದಾಖಲೆ ಕೂಡ ಇದೆ. ಏಟಿ ಮೇಲೆ ಪರ್ಸೆಂಟೇಜ್ ಮಾಡಿದ್ರೆ ಅವರಿಗೊಂದು ಫೀಸ್ ಇಡೋದು. ಕಡಿಮೆ ಮಾಡ್ತೀವಿ ಅಂತೇಳಿ ಏನು ಜಾಸ್ತಿ ಏನು ಕಡಿಮೆ ಮಾಡಲ್ಲ, ಐದು ಹತ್ತು ಸಾವಿರ ಮಾಡಲ್ಲ, ಒಂದೆರಡು ಸಾವಿರ ಕಡಿಮೆ ಮಾಡೋದು ನೋಡಿ ಮಾಡಿದ್ದೀವಿ ಅಂತ ಹೇಳೋದು. ಸ್ವಲ್ಪ ಸೆಕೆಂಡ್ ಕ್ಲಾಸ್ ಪಾಸ್ ಹೋದರೆ ಅತಿಯಾದಂಥ ಫೀಸು, ಎರಡು ವರ್ಷ ಸೇರಿದರೆ ಒಂದೂವರೆ ಲಕ್ಷದ ಮೇಲೆ ಫೀಸ್ ಆಗ್ತಾ.
ನಿರ್ದಿಷ್ಟವಾದ ಈ ಕಾಲೇಜಿನಲ್ಲಿ ಫೀಸ್ ಇಲ್ಲ. ಬಿಡಿ, ಈ ಕಾಲೇಜಿನ ಫೀಸ್ ಕತೆ ಬಿಟ್ಬಿಡಿ, ಹೋಗ್ಲಿ, ಅಷ್ಟು ಫೀಸ್ ತಗೊಂತಾರೆ. ಇಲ್ಲಿನ ಮಕ್ಕಳಿಗೆ ದ್ವಿತೀಯ ಪಿ ಯು ಪರಿ ಪಿ ಯು ಸಿ ಪರೀಕ್ಷೆಯಲ್ಲಿ ಸಮರ್ಪಕವಾಗಿ ಇಂಟರ್ನಲ್ ಮಾರ್ಕ್ ಕೊಡ್ತಾರಾ? ಅದೂ ಕೊಡೋದಿಲ್ಲ. ಅದನ್ನು ಕೊಡಬೇಕಾದ್ರೂ ಕೂಡ ಅವ್ರಿಗೆ ಬಕ್ಷೀಸ್ ಕೊಡಬೇಕು, ಲಂಚ ಕೊಡಬೇಕು. ಅದನ್ನು ಆ ಕಾಲೇಜಿನ ಉಪನ್ಯಾಸಕರಿಂದ ಮಕ್ಕಳಿಗೆ ಹೇಳಿ ಕಳಿಸ್ತಾರೆ. ಅಟೆಂಡೆನ್ಸ್ ಕಡಿಮೆ ಆದರೂ ಕೂಡ ಕೂಡ ಅದಕ್ಕೂ ಕೂಡ ಲಂಚ ಕೊಡಬೇಕು. ಇದನ್ನು ನಾವು ಹೇಳ್ತಾ ಇಲ್ಲ, ಅಲ್ಲಿನ ಪೋಷಕರು, ವಿದ್ಯಾರ್ಥಿಗಳು ಹೇಳಿದ್ದಾರೆ. ಆ ಅನುಭವ ನಮಗೂ ಕೂಡ ಆಗಿದೆ. ಆ ಅನುಭವ ಆದ ಮೇಲೆ ಹೇಳ್ತಾ ಇರುವಂಥದ್ದು. ಇತ್ತೀಚೆಗೆ ಕೂಡ ನಮ್ಮ ಒಬ್ಬ ವಿದ್ಯಾರ್ಥಿ, ನಮ್ಮ ಹುಡುಗನ ವಿಚಾರದಲ್ಲಿ ಆಂತರಿಕ ಅಂಕಗಳು ಸಮರ್ಪಕವಾಗಿ ವಾರ್ಷಿಕ ಪರೀಕ್ಷೆಯ ಅಂಕಪಟ್ಟಿಯಲ್ಲಿ ನಮೂದಾಗಿರಲಿಲ್ಲ. ಈ ವಿಚಾರವಾಗಿ ಕಳೆದ ಆರೇಳು ತಿಂಗಳಿಂದ ಕೂಡ ಹೋರಾಟ ಮಾಡ್ತಾ ಇದ್ದೀವಿ. ಕಾಲೇಜಿನ ಗಮನಕ್ಕೆ ತಂದ್ವಿ. ಚಪ್ಪಯ್ಯ ಅಂದ್ರೂ ತಲೆ ಕೆಡ್ಸ್ಕೊಳ್ಳಲ್ಲ. ನಾವು ಮಾಡೋದು ಮಾಡಿದ್ದೀವಿ, ಏನು ಮಾಡೋಕ್ಕಾಗಲ್ಲ, ಪಿ ಯು ಸಿ ಬೋರ್ಡ್ ಮಾಡಬೇಕು. ಅಲ್ಲೂ ಅಷ್ಟೇ ಮಹಾಭ್ರಷ್ಟಾಚಾರದ ಕೂಪವಾಗಿದೆ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಸಾಕ್ಷಿ ಸಹಿತ ತಮ್ಮ ಮುಂದೆ ಇಡ್ತೀನಿ. ಸದ್ಯಕ್ಕೆ ಈ ಥರ್ಡ್ ಕ್ಲಾಸ್ ಪದವಿ ಪೂರ್ವ college J S P U college ಬಗ್ಗೆ ಮಾತ್ರ ಸ್ಪಷ್ಟವಾಗಿ ಹೇಳ್ತೀನಿ. ಈ ಕಾಲೇಜಿನ ಪ್ರಿನ್ಸಿಪಾಲ್ ವಿಜಯಲಕ್ಷ್ಮಿ ಮತ್ತು ಈ ಕಾಲೇಜಿನ ಮಾಲೀಕರಾದಂಥ ಜಯರಾಮ್ ಶೆಟ್ಟಿ ದುಡ್ಡು ಮಾಡೋಕೆ ಇರೋದು. ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಒಂದು ಕಿಂಚಿತ್ತೂ ಕಾಳಜಿ ಇಲ್ಲ, ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ ರೀ. ಎಷ್ಟಾದರೂ ಕೊಡಿ, ಮಕ್ಕಳಿಗೆ ಏನಾದರೂ ಆಗಲಿ ಅವ್ರಿಗೆ ದುಡ್ಡು ಮಾತ್ರ ಬರಬೇಕು. ಮತ್ತೊಂದು ಹೇಳ್ತೀನಿ, ಈ ಕಾಲೇಜಿನ ನಡಿಬಾರ್ದೆಲ್ಲ ನಡೆಯುತ್ತೆ. ಅದನ್ನು ಕೂಡ ಸದ್ಯದಲ್ಲಿ ನಾನು ಸಾಕ್ಷಿ ಸಮೇತ ತಮ್ಮ ಮುಂದೆ ವಿಶೇಷ ವರದಿ ನೀಡ್ತೀನಿ. ಸದ್ಯಕ್ಕೆ ಹೇಳಕ್ ಹೊರಟಿರೋದಂದ್ರೆ, ಇಲ್ಲಿ ಆಂತರಿಕ ಅಂಕಗಳು ಹಾಕುವಲ್ಲಿ ಸಬ್ಜೆಕ್ಟ್ ಟೀಚರು, ಪ್ರಾಂಶುಪಾಲರು ಲಂಚವನ್ನು ತಗೊಳ್ತಾರೆ. ಲಂಚ ಕೊಡದೇ ಇದ್ರೆ ಸಮರ್ಪಕವಾದ ಆಂತರಿಕ ಪರೀಕ್ಷೆಗಳನ್ನ ಅಂಕಗಳನ್ನ ಹಾಕೋದಿಲ್ಲ. ಅವರು ಪರೀಕ್ಷೆಗೆ ಅಟೆಂಡ್ ಆದರೂ ಕೂಡ ಹಾಜರಾತಿಯನ್ನು ಹಾಕೋದಿಲ್ಲ. ಇಲ್ಲ ನೀವು ಬಂದಿಲ್ಲ ಹಾಕೋದಿಲ್ಲ ಅಂತ ಹೇಳ್ತಾರೆ. ಕೊನೆಗೆ ಏನು ಮಾಡ್ತಾರೆ, ಇಷ್ಟು ಬಂದಿಲ್ಲ ಇಷ್ಟು ಫೀಸ್ ಕಟ್ರಿ, ಫೀಸು ಅಂತ ಲಂಚವನ್ನ ಫೀಸ್ ರೂಪದಲ್ಲಿ ಕೇಳುವಂಥದ್ದು. ಹೀಗಾಗಿ ಈ ವಿದ್ಯಾಸಂಸ್ಥೆ ಥರ್ಡ್ ಕ್ಲಾಸ್ ವಿದ್ಯಾಸಂಸ್ಥೆ ಅಂತ ನಾವು ಹೇಳ್ತಾ ಇದ್ವಿ. ಎಜುಕೇಶನ್ ಹೋಗ್ಲಿ, ಮಕ್ಕಳಿಗೆ ಪಾಠ ಮಾಡ್ತಾರೆ ನ್ಯಾಯವಾಗಿ, ಅದು ಮಾಡೋದಿಲ್ಲ. ನ್ಯಾಯವಾಗಿ ಈ ವರ್ಷ ಇದ್ದಂಥ ಟೀಚರ್ಗಳು ಬರೋ ವರ್ಷ ಇರೋದಿಲ್ಲ ಅಂದ್ರೆ ಏನು ಅರ್ಥ ಮಾಡ್ಕೊಳ್ಳಿ. ಕಾಲೇಜು ಪ್ರಾರಂಭವಾಗದ ದಿನದಿಂದ ನ್ಯಾಯವಾಗಿ ಮಕ್ಕಳಿಗೆ ಒಂದು ವರ್ಷ ಪೂರ್ಣ ಪ್ರಮಾಣದಲ್ಲಿ ಇದ್ದು ಅವರಿಗೆ ಪಾಠ ಮಾಡಿದಂಥ ಟೀಚರ್ಗಳು ಯಾರೂ ಇಲ್ಲ ಅಲ್ಲಿ. ಬೆರಳೆಣಿಕೆಯಷ್ಟು ಟೀಚರ್ಗಳು ಮಾತ್ರ ಕಾಣ್ಬೋದು. ಅದು ಏನು, ಜಯರಾಮ್ ಶೆಟ್ಟರ್ಗೂ ಬೇಕಾದಂಥವರು ಮಾತ್ರ ಅಲ್ಲಿದ್ದಾರೆ.
ಇನ್ನು ಈ ವಿಜಯಲಕ್ಷ್ಮಿ ಟೀಚರ್ ಪ್ರಾಂಶುಪಾಲರು ಏನಿದ್ದಾರೆ, ಅಡ್ಮಿಷನ್ ಕಾಲದಲ್ಲಿ ಮಾತ್ರ ಬಹಳ ಮುತುವರ್ಜಿಯಿಂದ ಬನ್ನಿ ಸರ್, ಕೂತ್ಕೊಳ್ಳಿ ಸರ್, ಹೀಗಿದೆ ಸರ್, ಹಾಗಿದೆ ಸರ್, ನಮ್ದು ಹೀಗೆ ಇನ್ಫ್ರಾಸ್ಟ್ರಕ್ಚರ್ ಹೀಗಿದೆ ಅಂತೆಲ್ಲ ನೈಸಾಗಿ ಅಂದವಾಗಿ ಸ್ಟೈಲಿಶಾಗಿ ಹೇಳ್ಬಿಡ್ತಾರೆ. ಅಡ್ಮಿಷನ್ ಆದಮೇಲೆ ಕೇರೇ ಮಾಡೋದಿಲ್ಲ. ಏನೇ ಒಂದು ದೂರು ಸಲ್ಲಿಸಿ ಮಕ್ಕಳಿಗೆ ನಮ್ಮ ಮಗು ಹಿಂಗೆ ತೊಂದರೆ ಆಗಿದೆ, ಹೀಗಾಗಿದೆ, ಕಂಪ್ಲೇಂಟ್ ಬೇಡಿ, ಆಯಿತು ಸರ್ ಮಾಡೋಣ ನೋಡೋಣ ಬಿಡಿ ಸರ್. ಮತ್ತೆ ಮಾರನೇ ಸಹ ಫೋನ್ ಮಾಡಿದ್ರೆ ಫೋನ್ ತೆಗಿಯಲ್ಲ. ಇನ್ನು ಆ ಜಯರಾಮ್ ಶೆಟ್ಟಿ ಪುಣ್ಯಾತ್ಮ ಯಾವುದೇ ಕಾರಣಕ್ಕೂ ಫೋನ್ ಎತ್ತಲ್ಲ. ಅಡ್ಮಿಷನ್ ಟೈಮಲ್ಲಿ ಮಾತ್ರ ಫೋನ್ ಎತ್ತೋದು. ಕಾಲೇಜಿಗೆ ಹೋಗಿ ನೋಡ್ತೀರಾ, ಕಾಲೇಜಲ್ಲಿ ಇರೋದೇ ಇಲ್ಲ. ಬೇಕಾಬಿಟ್ಟಿ ಬರೋದು, ಬೇಕಾಬಿಟ್ಟಿ ಹೋಗೋದು. ವಿದ್ಯಾಸಂಸ್ಥೆ ಏನಕ್ಕಿರೋದು? ದುಡ್ಡು ಮಾಡೋಕ್ಕಿರೋದು. ಈಗ ಅಲ್ಲಿ ಪದವಿ ಶಿಕ್ಷಣ ಸಂಸ್ಥೆಯನ್ನು ಹುಟ್ಟಾಕ್ತಾ ಇದ್ದಾರೆ. ಅಲ್ಲಿರೋ ಬಿಲ್ಡಿಂಗ್ ಕೂಡ ಇಲ್ಲಿಗಲ್ ಆಗಿದೆ ಅನ್ನೋ ತಿಳಿದು ಬರ್ತಾ ಇದೆ. ನೋಡಿ, ಮತ್ತೊಂದು ವಿಷಯ, ಈ ವಿದ್ಯಾಸಂಸ್ಥೆಯನ್ನ ದುಡ್ಡು ಮಾಡಲಿಕ್ಕೆ ಮಾಡಿದ್ದಾರೆ, ಮಕ್ಕಳ ಭವಿಷ್ಯಕ್ಕೆ ಅಲ್ಲ ಅನ್ನೋದಕ್ಕೆ ಉದಾಹರಣೆ ಏನಂದ್ರೆ, ಆ ಜಾಗವನ್ನು ಲೀಸಿಗೆ ತಗೊಂಡು ನಡೆಸ್ತಾ ಇರುವಂಥದ್ದು. ನೋಡಿ, ವಿದ್ ಒಂದು ವಿದ್ಯಾಸಂಸ್ಥೆ ನಡೆಸಲಿಕ್ಕೆ ಜಾಗವನ್ನ ಲೀಸಿಗೆ ತಗೊಂಡು ನಡೆಸ್ತಾ ಇದ್ದಾರೆ ಅಂದ್ರೆ ಈ ಮನುಷ್ಯನ ಉದ್ದೇಶ ಏನಿರ್ಬೋದು? ದುಡ್ಡು ಮಾಡೋದಕ್ಕೆ. ಹೋಗ್ಲಿ, ಮಾಡ್ಲಿ, ಪರವಾಗಿಲ್ಲ. ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತೆ ಮಾಡ್ತಾರಾ? ಹೋಗ್ಲಿ, ಫೈನಲಲ್ಲಿ ಅಂತಿಮ ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ಮಕ್ಕಳಿಗೆ ಬರಬೇಕಾದ ಆಂತರಿಕ ಅಂಕಗಳನ್ನ ಸರಿಯಾಗಿ ಹಾಕ್ತಾರಾ? ಹಾಕೋದಿಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಪೋಷಕರ ಗಮನ ಇಟ್ಟು ಕೇಳಿ. ನಾಗರಬಾವಿ ಸುತ್ತಮುತ್ತಲು, ಮಲ್ಲತ್ತಳ್ಳಿ ಸುತ್ತಮುತ್ತಲು ಇರುವಂಥ ಪೋಷಕರು ದಯವಿಟ್ಟು ಈ ಪಿ ಯು ಕಾಲೇಜ್ ಏನಿದೆ, J S P U college ಏನಿದೆ, ಜಯರಾಮ್ ಶೆಟ್ಟಿಯ ಕಾಲೇಜ್ ಏನಿದೆ, ಈ ಕಾಲೇಜಿಗೆ ನಿಮ್ಮ ಮಕ್ಕಳನ್ನ ಸೇರಿಸಬೇಡಿ, ದಯವಿಟ್ಟು ಸೇರಿಸಬೇಡಿ. ಈಗಾಗಲೇ ಈ ಕಾಲೇಜಿಗೆ ನೋಟಿಸ್ ಕೊಡಲಾಗಿದೆ ಪದವಿ ಪೂರ್ವ ಶಿಕ್ಷಣ ಇಲಾಖೆಯಿಂದ. ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ನಿರ್ದೇಶಕರು ನೋಟಿಸ್ ಕೊಟ್ಟಿದ್ದಾರೆ. ಮಕ್ಕಳಿಗೆ ಸರಿಯಾಗಿ ಆಂತರಿಕ ಅಂಕಗಳನ್ನ ಹಾಕದೇ ಇರೋ ವಿಚಾರಕ್ಕೆ ಇಲ್ಲಿನ ಕಾಲೇಜಿಗೆ ನೋಟಿಸ್ ಕೊಟ್ಟಿದ್ದಾರೆ. ಆ ನೋಟಿಸ್ ನನ್ನ ಕೈಯಲ್ಲಿದೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಇದೊಂದು ಥರ್ಡ್ ಕ್ಲಾಸ್ ವಿದ್ಯಾಸಂಸ್ಥೆ. ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತೆ ಮಾಡದಂತಹ ಥರ್ಡ್ ಕ್ಲಾಸ್ ವಿದ್ಯಾಸಂಸ್ಥೆ ಅಂದರೆ ಮಲ್ಲತ್ತಳ್ಳಿಲಿರುವಂತಹ J S P U college. ಇದರ ಮಾಲೀಕರಾದಂಥವರು ಜಯರಾಮ್ ಶೆಟ್ಟಿ, ಪ್ರಾಂಶುಪಾಲರು ವಿಜಯಲಕ್ಷ್ಮಿ. ಮಕ್ಕಳ ಭವಿಷ್ಯದ ಬಗ್ಗೆ ಇವರಿಗೆ ಚಿಂತೆ ಇಲ್ಲ, ಹಣ ಮಾಡೋದೊಂದೇ ಉದ್ದೇಶ. ಹಾಗಾಗಿ ಇವರಿಗೆ ಪದವಿ ಪೂರ್ವ ಇಲಾಖೆಯ ನಿರ್ದೇಶಕರು ನೋಟಿಸ್ ಕೊಟ್ಟಿದ್ದಾರೆ. ನಿಮ್ಮ ಕಾಲೇಜಿನ ಪರವಾನಗಿಯನ್ನು ಯಾಕೆ ರದ್ದು ಮಾಡಬಾರದು ಅನ್ನೋದನ್ನು ನೋಟಿಸ್ ಕೊಟ್ಟಿದ್ದಾರೆ. ಇದರ ಬಗ್ಗೆ ನಾವು ಕೂಡ ಹೋರಾಟ ಮಾಡ್ತಾ ಇದ್ದೀವಿ. ಈಗಾಗಲೇ ಇದಕ್ಕೊಂದು ತೀರ್ಮಾನ ಕೈಗೊಂಡು ಈ ಕಾಲೇಜನ್ನು ಮುಚ್ಚಿಸೋದಕ್ಕೆ, ಪರವಾನಗಿ ರದ್ದು ಮಾಡಲಿಕ್ಕೆ ಮನವಿಯನ್ನು ಕೂಡ ಕೊಟ್ಟಿದ್ದೀವಿ. ಯಾಕಂದರೆ ಈ ಕಾಲೇಜಿನ ಜಯರಾಮ್ ಶೆಟ್ಟಿಗೆ ದುಡ್ಡು ಮಾಡೋದೊಂದೇ ಗೊತ್ತಿದೆ, ಇವರಿಗೆ ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತೆ ಇಲ್ಲ. ಆಂತರಿಕ ಅಂಕಗಳನ್ನು ದುಡ್ಡು ತಗೊಂಡು ಹಾಕುವಂಥದ್ದು, ದುಡ್ಡು ಕೊಡದೇ ಇದ್ರೆ ಎರಡು ಮೂರು ಹಾಕುವಂಥದ್ದು.
ಪರೀಕ್ಷೆಗೆ ಹಾಜರಾದರೂ ಕೂಡ ಹಾಜರಾಗಿಲ್ಲ ಅಂತ ಹಾಕುವಂಥದ್ದು. ಈ ಕಾಲೇಜಿನ ವ್ಯವಸ್ಥೆ ಏನಿದೆಯಲ್ಲ, ಪ್ರಾಂಶುಪಾಲರು ಮತ್ತು ಲೆಕ್ಚರರ್ಗಳು ಮಕ್ಕಳಿಂದ ದುಡ್ಡು ಮಾಡಕ್ಕೆ ಹೊರಟಿರುವಂಥ ಒಂದು ದಂಧೆ. ಈ ಆಂತರಿಕ ಅಂಕಗಳು ಏನಿದೆಯಲ್ಲ, ಪ್ರಾಕ್ಟಿಕಲ್ಲು, ಇಂಟರ್ನಲ್ ಮಾರ್ಕ್ ಕೊಡುವಂಥದ್ದು, ಇದರಲ್ಲೊಂದು ಮಾಫಿಯಾ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಈ ಜೆ ಎಸ್ ಪಿ ಯು ಕಾಲೇಜನ್ನು ಪರವಾನಗಿಯನ್ನು ರದ್ದು ಮಾಡಬೇಕಂತೇಳಿ ಈ ಮೂಲಕ ನಾನು ಪದವಿ ಪೂರ್ವ ಶಿಕ್ಷಣ ಇಲಾಖೆಯಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ. ರದ್ದು ಆಗಬೇಕು. ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತೆ ಮಾಡದಂತಹ ಜೆ ಎಸ್ ಪಿ ಯು ಕಾಲೇಜಿನ ಮಾನ್ಯತೆ ರದ್ದಾಗಬೇಕು, ಕಾಲೇಜನ್ನು ಮುಚ್ಚಿಸ್ಬೇಕು. ಅಲ್ಲಿರುವಂಥ ಮಕ್ಕಳು ಹೌದು, ಹಾಗಾದರೆ ಈ ಕಾಲೇಜಿನ ಮಾನ್ಯತೆ ರದ್ದಾದರೆ ಅಲ್ಲಿ ಓದ್ತಾ ಇರೋ ಮಕ್ಕಳೇನಾಗಬೇಕು? ಕೂಡಲೇ ಆದಷ್ಟು ಬೇಗ ಜೆ ಎಸ್ ಪಿ ಯು ಕಾಲೇಜಿನಲ್ಲಿ ಓದ್ತಾ ಇರೋಂಥ ಮಕ್ಕಳ ಪೋಷಕರು ಅಲ್ಲಿ ತಮ್ಮ ಮಕ್ಕಳ ಟಿ ಸಿಯನ್ನು ತೆಗೆದುಕೊಂಡು ಬೇರೆ ಚೆನ್ನಾಗಿರುವಂಥದ್ದು, ಲೀಗಲ್ ಆಗಿರುವಂಥ ಕಾಲೇಜಿಗೆ ದಯವಿಟ್ಟು ಸೇರಿಸಿ. ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಜೆ ಎಸ್ ಪಿ ಯು ಕಾಲೇಜಿನಲ್ಲಿ ಓದ್ತಾ ಇರುವಂಥ ವಿದ್ಯಾರ್ಥಿಗಳ ಪೋಷಕರು ಕೂಡಲೇ ತಮ್ಮ ಮಕ್ಕಳ ಟಿ ಸಿಯನ್ನು ತೆಗೆದುಕೊಂಡು ನ್ಯಾಯವಾಗಿರುವಂತಹ, ಲೀಗಲ್ ಆಗಿರುವಂಥ ಕಾಲೇಜಿಗೆ ಸೇರ್ಪಡೆ ಮಾಡಿ. ಈಗಾಗಲೇ ಜೆ ಎಸ್ ಪಿ ಯು ಕಾಲೇಜಿನ ಆಡಳಿತ ಮಂಡಳಿಗೆ, ಪ್ರಾಂಶುಪಾಲರಿಗೆ ಪದವಿ ಪೂರ್ವ ಶಿಕ್ಷಣ ಇಲಾಖೆ ನಿರ್ದೇಶಕರು ನೋಟಿಸ್ ಕೊಟ್ಟಿದ್ದಾರೆ, ನಿಮ್ಮ ಕಾಲೇಜಿನ ಪರವಾನಗಿಯನ್ನು ಯಾಕೆ ರದ್ದು ಮಾಡಬಾರ್ದು ಅಂತ. ರದ್ದಾಗುತ್ತೆ, ಯಾಕಂದ್ರೆ ಇಲ್ಲಿ ಮಾಡಬಾರ್ದಂಥ ಕೆಲಸ ಮಾಡಿದ್ದಾರೆ. ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತೆ ಮಾಡದೆ ಮಕ್ಕಳ ಭವಿಷ್ಯದ ಬಗ್ಗೆ ಆಟ ಆಡ್ತಾ ಇದ್ದಾರೆ. ನ್ಯಾಯ ಕೊಡಬೇಕಾದಂಥ ಆಂತರಿಕಗಳನ್ನು ಕೊಡದೆ ಸತಾಯಿಸ್ತಾ ಇದ್ದಾರೆ. ಮಕ್ಕಳ ಮೇಲೆ ದೂರು ಹೇಳ್ತಾ ಇದ್ದಾರೆ. ಸರಿಯಾಗಿ ಕಾಲೇಜಿಗೆ ಅಟೆಂಡ್ ಆದರೂ ಕೂಡ ಅಟೆಂಡ್ ಹಾಕಿಲ್ಲ. ಯಾಕಂದ್ರೆ ಮಕ್ಕಳು ಶಾಲೆಗೆ ಹೋದ್ರೂ ಕೂಡ ಅಲ್ಲಿ ಅಬ್ಸೆಂಟು ಹಾಕೋದು ಯಾರ ಕೈಯಲ್ಲಿರುತ್ತೆ? ಮಕ್ಕಳು ಹಾಕ್ತಾರ? ಇಲ್ವಲ್ಲ. ಆ ಥರ ಅಲ್ಲಿನ ಲೆಕ್ಚರ್ಗಳು ಇದ್ದಾರೆ, ಪ್ರಾಂಶುಪಾಲರು ಆಗಿದ್ದಾರೆ. ಹಾಗಾಗಿ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಜೆ ಎಸ್ ಪಿ ಯು ಕಾಲೇಜಿನ ಪ್ರಿನ್ಸಿಪಾಲರ ಮೇಲೆ, ಆಡಳಿತ ಮಂಡಳಿ ಮೇಲೆ ಅಲ್ಲಿ ಇರುವಂತಹ ಲೆಕ್ಚರ್ಗಳು ನ್ಯಾಯವಾಗಿಲ್ಲ. ಅವರು ನ್ಯಾಯವಾಗಂತೂ ಇರೇ ಇಲ್ಲ, ಒಂದು ವರ್ಷದಿಂದ ಒಂದು ವರ್ಷ ಇರಲ್ಲ. ಹಾಗಾಗಿ ಎಲ್ಲರ ಮೇಲೂ ಕ್ರಮ ಕೈಗೊಳ್ಳಬೇಕೆಂತೇಳಿ ಪದವಿ ಪೂರ್ವ ಶಿಕ್ಷಣ ಇಲಾಖೆನ ಆಗ್ರಹಿಸ್ತಾ ಇದ್ದೀನಿ, ಆಗ್ರಹಿಸಬೇಕು. ಈಗಾಗಲೇ ನಾವು ಪದ ಅರ್ಜಿ ದೂರುಗಳನ್ನ ಕೊಟ್ಟಿದ್ದೀವಿ. ಕೂಡಲೇ ಆದಷ್ಟು ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಜೆ ಎಸ್ ಪಿ ಯು ಕಾಲೇಜಿನ ಮಾನ್ಯತೆಯನ್ನು ರದ್ದು ಮಾಡಬೇಕು. ಈ ಕಾಲೇಜಿನ ಕುರಿತಂತೆ ಒಂದಿಷ್ಟು ದಾಖಲೆಗಳ ಸಮೇತ ಸುದ್ದಿಯನ್ನು ತಮ್ಮ ಮುಂದೆ ಮುಂದಿನ ದಿನಗಳಲ್ಲಿ ಇಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.